ನಮಸ್ಕಾರ ಗುರು, ನೀವು ನೋಡ್ತೀರಾ ಸಂತೋಷ್ ಸ್ಟೋರೀಸ್, ನಾನು ನಿಮ್ಮ ಪ್ರೀತಿಯ ಸಂತೋಷ್. ಇವತ್ತಿನ ವಿಚಾರ ಬಂದು ಗೊತ್ತಿರ್ಬೋದೇನೆ, ಸೂರ್ಯಕುಮಾರ್ ಯಾದವ್ ಅವರ ಕ್ಯಾಪ್ಟನ್ಸಿಲಿ ನಮ್ಮ ಭಾರತ ತಂಡ T20 ಸೀರೀಸ್ನ ಗೆದ್ದಾಯಿತು ಸೌತ್ ಆಫ್ರಿಕಾದ ಮೇಲೆ ಅಂತ ಹೇಳಬೇಕು. ಭರ್ಜರಿ ಭಯಂಕರವಾಗಿ ಬ್ಯಾಟಿಂಗ್ ಆಡ್ತಿರೋ ನಮ್ಮ ಇಂಡಿಯನ್ ಬ್ಯಾಟ್ಸ್ಮನ್ಗಳು ಅಂತ ಹೇಳಬೇಕು. ಆಗ ಸಂಜು ಸ್ಯಾಮ್ಸಂಗ್ ಹೊಡೆದಂಥ ಬಾಲು ಅಲ್ಲಿದ್ದ ಒಬ್ಬ ಮಹಿಳೆಯರಿಗೆ ಬಾಲು ಬಿತ್ತು ಅಂತ ಹೇಳಬೇಕು. ಕೆನ್ನೆಗೆ ಬಾಲ್ ಬಿದ್ದಾಗ ಅವರು ತುಂಬಾ ಹತ್ರು ಅಂತ ಹೇಳಬೇಕು, ನರ್ವಸ್ ಆದರು ಅಂತ ಹೇಳಬೇಕು. ನಂತರ ಮಹಿಳೆಯವರು ಮಾತಾಡ್ರು ಅಂತ ಹೇಳಬೇಕು. ಸಂಜು ಸ್ಯಾಮ್ಸಂಗ್ ಅವರು ಕೂಡ ಅವ್ರ ಜೊತೆ ಮಾತಾಡಿದ್ರೆ ಅಂತ ಹೇಳಬೇಕು. ಏನಂತ ಮಾತಾಡಿದ್ರೆ ಎಲ್ಲ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಅದಕ್ಕಿಂತ ಮುಂಚೆ ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕಾನ್ ಪ್ರೆಸ್ ಮಾಡಿ ಆಲ್ ಸೆಲೆಕ್ಟ್ ಮಾಡಿ. ಯಾಕಂದ್ರೆ ಮಾಡೋ ಪ್ರತಿ ನೋಡಿ ಎಲ್ಲಕ್ಕಿಂತ ಮುಂಚೆ ನೀವು ನೋಡ್ಬೋದು ಗುರು. ಸಬ್ಸ್ಕ್ರೈಬ್ ಆದ್ರೆ ಹಾಗಾದರೆ ಬನ್ನಿ, ತಡ ಮಾಡೋದಕ್ಕೆ ವಿಡಿಯೋನ ಶುರು ಮಾಡೋಣ ಗುರು. ನಮ್ಮ ಇಂಡಿಯಾ ತಂಡ ಸೌತ್ ಆಫ್ರಿಕಾದ ಮೇಲೆ ಸಖತ್ತಾಗಿ ಆಡ್ತು ಅಂತ ಹೇಳಬೇಕು. 3-2 ಈಕ್ವಲಿಂದ ಗೆಲ್ತು ನಮ್ಮ ಭಾರತ ತಂಡ ಅಂತ ಹೇಳಬೇಕು. ಇದೇ ಫಾರ್ಮ್ನ ಕಂಟಿನ್ಯೂ ಮಾಡಲಿ ಮುಂದೆ ಬರೋ ಯಾವುದೇ ಒಂದು T20 ಸೀರೀಸಲ್ಲೂ ಕೂಡ ನಮ್ಮ ಭಾರತ ಅಂತ ಬಯಸೋಣ ಗುರು. ನೀವೇನಾದ್ರೂ ಕನ್ಸ ಕೌಂಟ್ ಮಾಡಿ. ಮೇನಾಗಿ ತಿಲಕ್ ವರ್ಮಾ, ಸಂಜು ಸ್ಯಾಮ್ಸನ್ ಅವರನ್ನೇ 283ರನ್ನ ಟಾರ್ಗೆಟ್ ಕೊಟ್ಟು ಸೌತ್ ಆಫ್ರಿಕಾ ಅಂತ ಬೇಕು. ಸೌತ್ ಆಫ್ರಿಕಾ ಅಷ್ಟೊಂದು ಚೆನ್ನಾಗಿ ಆಡಲಿಲ್ಲ ಅಂತ ಹೇಳಬೇಕು. ಬೇಗ ಆಲ್ಔಟ್ ಆಗಿ 136ರಿಂದ ನಾವೇ ಗೆದ್ದು ಅಂತ ಹೇಳಬೇಕು. ನಿನ್ನೆ ಸಂಜು ಸ್ಯಾಮ್ಸಂಗ್ ಹೊಡೆದಂಥ ಬಾಲು ಮಹಿಳೆಗೆ ಬಿದ್ದ ನಂತರ ಸಂಜು ಸ್ಯಾಮ್ಸಂಗ್ ಅವರು ಅವರ ಹತ್ತಿರಕ್ಕೆ ಹೋಗಿ, ಅಂದರೆ ಮಹಿಳೆ ಹತ್ತಿರಕ್ಕೆ ಮ್ಯಾಚೆಲ್ಲ ಮುಗಿದ ನಂತರ ಹೋಗಿ ಸಾರಿ ಕೇಳಿದ್ದಾರೆ ಅಂತ ಹೇಳಬೇಕು. ಇದ್ರ ಬಗ್ಗೆ ಅವರು ಕೂಡ ಮಹಿಳೆಯರು ಕೂಡ ಹೇಳಿದ್ದಾರೆ ಅಂತ ಹೇಳಬೇಕು. ಸಂಜು ಸ್ಯಾಮ್ಸಂಗ್ ಅವರು ತುಂಬಾ ಒಳ್ಳೆ ಮನುಷ್ಯ, ಅಂದರೆ ಒಳ್ಳೆ ವ್ಯಕ್ತಿ. ಅವರು ನನ್ನ ಹತ್ರ ಬಂದು ಮ್ಯಾಚೆಲ್ಲ ಮುಗಿದ್ಮೇಲೆ ಕ್ಷಮೆ ಕೇಳಿದ್ರು, ಸಾರಿ ಅಂತ ಕೇಳಿದ್ರು, ತುಂಬಾ ಖುಷಿ ಆಗ್ತು ಅಂತ ಮಹಿಳೆಯರು ಕೂಡ ಹೇಳಿದ್ರು ಅಂತ ಹೇಳಬೇಕು. ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಏನಂತ ಕಮೆಂಟ್ ಮಾಡಿ. ಮತ್ತು ಸಂಜು ಸ್ಯಾಮ್ಸಂಗ್ ಅವರು ಮುಂದೆ ಬರೋ ಮ್ಯಾಚ್ಗಳು ಇದೇ ಫಾರ್ಮ್ನ ಕಂಟಿನ್ಯೂ ಮಾಡಬೇಕು. ಮತ್ತು ಸಂಜು ಸ್ಯಾಮ್ಸಂಗ್ ಅಭಿಮಾನಿ ಆಗಿದ್ದರೆ ಸಂಜು ಸ್ಯಾಮ್ಸಂಗ್ಗೋಸ್ಕರ ಈ ವಿಡಿಯೋಗೆ ಒಂದು ಲೈಕ್ ಮತ್ತು ಕಮೆಂಟ್ಸಲ್ಲಿ ಕಮೆಂಟ್ ಮಾಡಿ. ಸಂಜು ಸ್ಯಾಮ್ಸಂಗ್ಗೆ ನೀವೇನು ಸುದ್ದಿ ತಿಳಿಸ್ತೀರ ಅಂತ ಕಮೆಂಟ್ಸಲ್ಲಿ ಕಮೆಂಟ್ ಮಾಡಿ ಗುರು. ನೋಡೋಣ ಸಂಜು ಸ್ಯಾಮ್ಸಂಗ್ ಅಭಿಮಾನಿಗಳು ಎಷ್ಟು ಜನ ವಿಡಿಯೋ ನೋಡ್ತಾ ಇದ್ದೀರಾ ಅಂತ. ಭಾರತ ಅಭಿಮಾನಿಗಳೆಲ್ಲರೂ ಕೂಡ ವಿಡಿಯೋಗೆ ಒಂದು ಲೈಕ್ ಮಾಡಿದ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಮತ್ತು ಇದೇ ರೀತಿ ಇನ್ಫಾರ್ಮೇಷನ್ ಮಾಹಿತಿಗಾಗಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಸಿಗೋಣ ನೆಕ್ಸ್ಟ್ ವಿಡಿಯೋ. ಟಾಟಾ, ಬಾಯ್ ಬಾಯ್, ನಮಸ್ಕಾರ. ಜೈ ಭಾರತ್ ಮಾತಾ ಕಿ ಜೈ. ಈ ಸಲ ವರ್ಲ್ಡ್ ಕಪ್ ಗೆದ್ದಾಯಿತು, T20 world cup test ಟ್ರೋಫಿಗೆ ಹೆಂಗಾರ ಮಾಡಿ ಬಾರ್ಡರ್ ಗವಾಸ್ಕರ್ ಟ್ರೋಫಿ ಗೆಲ್ತು ಅಂತಾರೆ. ಟೆಸ್ಟ್ ಫೈನಲ್ಗೆ ಹೋಗ್ತೀವಿ, ಅಲ್ಲೂ ಕೂಡ ಕಪ್ ಹೊಡೆಯೋಣ ಅಂತ ಬಯಸೋಣ. ಸಿಗೋಣ ನೆಕ್ಸ್ಟ್ ವಿಡಿಯೋ. ಟಾಟಾ, ಬಾಯ್ ಬಾಯ್, ನಮಸ್ಕಾರ.